Hi hello ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಯಾವಾಗಲೂ ತಾನು ಸುದ್ದಿಯಲ್ಲಿ ಇರಬೇಕು ಅಂತ ಸದಾ ಚರ್ಚೆಯಲ್ಲಿರುವ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಇವಾಗ ಮತ್ತೊಂದು ವಿವಾದದಲ್ಲಿ ಸಿಲುಕಿದ್ದಾರೆ. ಅದು ನ್ಯಾಯಾಂಗ ನಿಂದನೆ ವಿಚಾರದಲ್ಲಿ. ಅಷ್ಟೇ ಅಲ್ಲ, ಲಕ್ಷಾಂತರ ಹಿಂದೂಗಳ ಕೆಂಗಣ್ಣಿಗೂ ಕೂಡ ಗುರಿಯಾಗಿದ್ದಾರೆ. ಅಷ್ಟಕ್ಕೂ ಸಿಎಂ ಸ್ಟಾಲಿನ್ ಮಾಡಿರುವ ಎಡವಟ್ಟು ತಪ್ಪಾದ್ರೂ ಏನು? ಹಿಂದೂ ಹುಲಿ ಅಣ್ಣಾಮಲೈ ಗರ್ಜಿಸುತ್ತಿರುವುದಾದ್ರೂ ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಸದಾ ಯಾವುದಾದರೂ ವಿಷಯದಲ್ಲಿ ಚರ್ಚೆಗೆ ಮುನ್ನೆಲೆಯಲ್ಲಿರುವ ತಮಿಳುನಾಡು ಈಗ ಮತ್ತೊಂದು ವಿವಾದದಲ್ಲಿ ದೇಶಾದ್ಯಂತ ಚರ್ಚೆಗೆ ಕಾರಣವಾಗಿದೆ. ಅದೇನಪ್ಪಾ ಅಂದ್ರೆ ತಿರುಪರನ್‌ಕುಂದ್ರಂ ದೀಪಂ ಪ್ರಕರಣ. ತಮಿಳುನಾಡು ಸರ್ಕಾರ ಹಾಗೂ ನ್ಯಾಯಾಂಗದ ನಡುವೆ ಮತ್ತೆ ತಿಕ್ಕಾಟ ಪ್ರಾರಂಭವಾಗಿದೆ. ಸಿಎಂ ಸ್ಟಾಲಿನ್ ಸರ್ಕಾರ ನ್ಯಾಯಾಂಗ ನಿಂದನೆಗೂ ಕೂಡ ಕಾರಣವಾಗಿದೆ. ಇಷ್ಟೆಲ್ಲ ವಿವಾದಕ್ಕೆ ಕಾರಣವಾಗಿರೋದು ತಿರುಪರನ್‌ಕುಂದ್ರಂ ದೀಪಂ ಪ್ರಕರಣ. ತಿರುಪರನ್‌ಕುಂದ್ರಂ ದೀಪಂ ಪ್ರಕರಣವು ತಮಿಳುನಾಡಿನ ಮಧುರೈನಲ್ಲಿರುವ ತಿರುಪರನ್‌ಕುಂದ್ರಂ ಬೆಟ್ಟದಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿ ಅಂದ್ರೆ ಮುರುಘ ದೇವಸ್ಥಾನದ ಕಾರ್ತಿಗೈ ಅಥವಾ ಕಾರ್ತಿಕ ದೀಪಂ ಹಬ್ಬಕ್ಕೆ ಸಂಬಂಧಿಸಿದ ಧಾರ್ಮಿಕ ರಾಜಕೀಯ ವಿವಾದ. ತಿರುಪರನ್‌ಕುಂದ್ರಂ ಬೆಟ್ಟದ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವಿದೆ. ಅದರ ಸಮೀಪದಲ್ಲೇ ಹಜರತ್ ಸುಲ್ತಾನ್ ಸಿಕಂದರ್ ಬಾದುಷಾ ದರ್ಗಾ. ಈ ಜಾಗವು ಶತಮಾನಗಳಿಂದಲೂ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ಸಾಮರಸ್ಯದ ಸ್ಥಳವಾಗಿದೆ. ಕಾರ್ತಿಕ ಮಾಸದ ಸಮಯದಲ್ಲಿ ಈ ಬೆಟ್ಟದ ಮೇಲಿರುವ ದೀಪಾತೋನ್ ಅಂದ್ರೆ ಕಲ್ಲಿನ ಸ್ತಂಭದ ಮೇಲೆ ದೀಪವನ್ನ ಬೆಳಗಿಸುವ ಸಂಪ್ರದಾಯವಿದೆ. ನೂರಾರು ವರ್ಷಗಳಿಂದಲೂ ಈ ದರ್ಗಾದ ಬಳಿ ದೀಪ ಬೆಳಗಿಸುವ ಪದ್ಧತಿ ಇತ್ತು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮದ್ರಾಸ್ ಹೈಕೋರ್ಟ್ನ ವಿಭಾಗೀಯ ಪೀಠ ಸಾಮುದಾಯಿಕ ಘರ್ಷಣೆ ತಪ್ಪಿಸಲು ಉಚ್ಚಿ ಪಿಲ್ಲಯ್ಯರ್ ದೇವಸ್ಥಾನದ ಬಳಿ ಅಂದ್ರೆ ಬೆಟ್ಟದ ಕೆಳಗೆ ಮಾತ್ರ ದೀಪ ಹಚ್ಚುವಂತೆ ಆದೇಶ ನೀಡಿತ್ತು. ಆಗಲೇ ನೋಡಿ ಅಸಲಿ ಆಟ ಶುರುವಾಗಿತ್ತು. ಕೋರ್ಟ್ನ ಈ ಆದೇಶದಂತೆ ಕೆಲ ಹಿಂದೂ ಸಂಘಟನೆಗಳಾದ ಹಿಂದೂ ತಮಿಳರ್ ಕಚ್ಚಿ ಹಾಗೂ ಹಿಂದೂ ಮುನ್ನಾನಿ ಇದು ಹಿಂದೂಗಳ ಧಾರ್ಮಿಕ ಹಕ್ಕುಗಳ ದಮನ ಅಂತ ವಿರೋಧ ಮಾಡ್ತು. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಅಂತ್ಯದಲ್ಲಿ ಹಾಗೂ ನವೆಂಬರ್ ಆರಂಭದಲ್ಲಿ ಹಿಂದೂ ತಮಿಳರ್ ಕಚ್ಚಿ ಸ್ಥಾಪಕ ರಾಮ ರವಿಕುಮಾರ್ ದೇವಸ್ಥಾನದ ಆಡಳಿತ ಸಮಿತಿಗೆ ಮನವಿ ಸಲ್ಲಿಸಿ ದೀಪಾತೋನ್ ಬಳಿ ದೀಪ ಬೆಳಗಿಸಲು ಕೋರಿದ್ದರು. ದೇವಸ್ಥಾನದ ಆಡಳಿತವು ಮನವಿಯನ್ನ ತಿರಸ್ಕರಿಸಿತ್ತು. ಆದರೆ ಇದೇ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಸ್ವಾಮಿನಾಥನ್ ಅವರು ರಾಮ ರವಿಕುಮಾರ್ ಅವರ ಅರ್ಜಿಯನ್ನ ವಿಚಾರಣೆಗೆ ಸ್ವೀಕರಿಸಿದ್ದರು. ವಿಚಾರಣೆ ಬಳಿಕ ದೇವಸ್ಥಾನದ ಆಡಳಿತಕ್ಕೆ ದೀಪಾತೋನ್ ಬಳಿ ದೀಪ ಬೆಳಗಿಸಲು ಆದೇಶ ನೀಡಿ ರಾಜ್ಯ ಸರ್ಕಾರ ಹಿಂದೂ ಆಚರಣೆಗಳನ್ನ ದುರ್ಬಲಗೊಳಿಸಲು ಅಧಿಕಾರವಿಲ್ಲ ಅಂತ ಎರಡು ಸಾವಿರದ ಹತ್ತೊಂಬತ್ತರ ಆದೇಶವನ್ನ ತಿರಸ್ಕರಿಸಿದ್ದರು. ರಾಮ ರವಿಕುಮಾರ್ ನವೆಂಬರ್ ಹನ್ನೆರಡಕ್ಕೆ ಮೊದಲು ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದರು. ನವೆಂಬರ್ ಹನ್ನೆರಡರಂದು ವಿಚಾರಣೆ ನಡೆಸಿ ನಂತರ ನವೆಂಬರ್ ಹತ್ತೊಂಬತ್ತರಂದು ನ್ಯಾಯಮೂರ್ತಿ ಸ್ವಾಮಿನಾಥನ್ ಬೆಟ್ಟಕ್ಕೆ ತಿಳುವಳಿಕೆಗಾಗಿ ಭೇಟಿ ನೀಡಿದ ಬಳಿಕ ನವೆಂಬರ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೇಳರಂದು ವಿಚಾರಣೆ ಮುಂದುವರಿಸಿ ಆದೇಶ ಕಾಯ್ದಿರಿಸಿದ್ದರು. ನಂತರ ಡಿಸೆಂಬರ್ ಒಂದರಂದು ಆದೇಶವನ್ನ ಪ್ರಕಟಿಸಿದ್ರು. ದೀಪಾತೂನ್ ಬಳಿ ದೀಪ ಬೆಳಗಿಸಿ ಎಂಬ ಹೈಕೋರ್ಟ್ ಆದೇಶವನ್ನ ಪಾಲಿಸಲು ತಮಿಳುನಾಡು ಸರ್ಕಾರ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ನಿರಾಕರಿಸಿತು. ಇದರಿಂದ ವಿವಾದ ತೀವ್ರಗೊಂಡಿತ್ತು. ಡಿಸೆಂಬರ್ ಮೂರು ಕಾರ್ತಿಕದಂದು ದೀಪಾತೂನ್ ಬಳಿ ದೀಪ ಬೆಳಗಲಿಲ್ಲ. ಉಚ್ಚಿ ಪಿಲ್ಲಯ್ಯರ್ ದೇವಸ್ಥಾನದ ಬಳಿ ಮಾತ್ರ ದೀಪ ಬೆಳಗಿತು. ಹೈಕೋರ್ಟ್ ಆದೇಶ ಪಾಲಿಸದ ತಮಿಳುನಾಡು ಸರ್ಕಾರ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ವಿರುದ್ಧ ರಾಮ ರವಿಕುಮಾರ್ ಹೈಕೋರ್ಟ್ಗೆ ನ್ಯಾಯಾಂಗ ನಿಂದನೆ ಅರ್ಜಿ ಸಲ್ಲಿಸಿದ್ದರು. ಅರ್ಜಿ ಕೈಗೆತ್ತಿಕೊಂಡ ನ್ಯಾಯಮೂರ್ತಿ ಸ್ವಾಮಿನಾಥನ್ ಅವರು ಮದುರೈ ಜಿಲ್ಲಾಧಿಕಾರಿ ಕೆಜೆ ಪ್ರವೀಣ್ ಕುಮಾರ್ ಮತ್ತು ಪೊಲೀಸ್ ಆಯುಕ್ತ ಜೆ ಲೋಕನಾಥನ್ ಅವರನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗಲು ಆದೇಶಿಸಿ ಬಿಎನ್ಎಸ್ಎಸ್ ಸೆಕ್ಷನ್ ನೂರ ಅರವತ್ಮೂರರ ಅಡಿ ಸರ್ಕಾರ ವಿಧಿಸಿದ್ದ ನಿಷೇಧಾಜ್ಞೆಯನ್ನ ರದ್ದುಪಡಿಸಿದ್ರು. ರಾಮ ರವಿಕುಮಾರ್ ಮತ್ತು ಹತ್ತು ಮಂದಿ ಭಕ್ತರಿಗೆ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ ಭದ್ರತೆಯೊಂದಿಗೆ ದೀಪ ಬೆಳಗಿಸಲು ಅನುಮತಿ ನೀಡಿದರು. ಹೈಕೋರ್ಟ್ ಆದೇಶದಂತೆ ರಾಮ ರವಿಕುಮಾರ್ ಮತ್ತು ತಂಡ ದೀಪ ಬೆಳಗಿಸಲು ಮುಂದಾದಾಗ ತಮಿಳುನಾಡು ಪೊಲೀಸರು ತಡೆದರು. ಇದರಿಂದ ಘರ್ಷಣೆ ಉಂಟಾಯಿತು. ತಮಿಳುನಾಡು ಸರ್ಕಾರ ಮತ್ತು ಮಧುರೈ ಪೊಲೀಸ್ ಆಯುಕ್ತರು ಹೈಕೋರ್ಟ್ನಲ್ಲಿ ಲೆಟರ್ಸ್ ಪೇಟೆಂಟ್ ಅಪೀಲ್ ಸಲ್ಲಿಸಿದರು. ಸರ್ಕಾರ ನ್ಯಾಯಾಲಯದ ಆದೇಶವನ್ನ ಉದ್ದೇಶಪೂರ್ವಕವಾಗಿ ಉಲ್ಲಂಘಿಸಿದೆ ಅಂತ ನ್ಯಾಯಮೂರ್ತಿಗಳಾದ ಜೆ ಜಯಚಂದ್ರನ್ ಮತ್ತು ಕೆ ಕೆ ರಾಮಕೃಷ್ಣನ್ ಅವರ ವಿಭಾಗೀಯ ಪೀಠ ಅರ್ಜಿಯನ್ನ ತಿರಸ್ಕಾರ ಮಾಡಿತು. ಇದಾದ ಬಳಿಕ ನ್ಯಾಯಮೂರ್ತಿ ಸ್ವಾಮಿನಾಥನ್ ಡಿಸೆಂಬರ್ ನಾಲ್ಕರ ಸಂಜೆಯೊಳಗೆ ದೀಪ ಬೆಳಗಿಸಲು ಮತ್ತೊಮ್ಮೆ ಆದೇಶ ನೀಡಿದರು. ಆದರೂ ಅದು ಜಾರಿಯಾಗಲಿಲ್ಲ. ಬಿಜೆಪಿ ನಾಯಕ ನೈನಾರ್ ನಾಗೇಂದ್ರನ್ ಅವರನ್ನ ಪೊಲೀಸ್ ಬಂಧಿಸಿದ ನಂತರ ಹೋರಾಟದ ಕಿಚ್ಚು ಇನ್ನ ಜಾಸ್ತಿಯಾಯಿತು. ಅದೇ ದಿನ ಸಂಜೆ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಸ್ಪೆಷಲ್ ಲೀವ್ ಪಿಟಿಷನ್ ಸಲ್ಲಿಸಿ ಹೈಕೋರ್ಟ್ ಆದೇಶವು ದೇವಸ್ಥಾನದ ಸ್ವಾಯತ್ತತೆ ಮತ್ತು ಸಾಮುದಾಯಿಕ ಸಾಮರಸ್ಯಕ್ಕೆ ಧಕ್ಕೆ ಎಂದು ವಾದಿಸಿತು. ತುರ್ತು ವಿಚಾರಣೆಗಾಗಿ ಡಿಸೆಂಬರ್ ಐದರಂದು ಕೋರಲಾಗಿತ್ತು. ಆಗ್ಲೇ ನೋಡಿ, ಹಿಂದೂ ಹುಲಿ ಅಣ್ಣಾಮಲೈ ಎಂಟ್ರಿ ಆಗಿತ್ತು. ಹಿಂದೂ ವಿರೋಧಿ ಡಿಎಂಕೆ ಸರ್ಕಾರ ಅಂತ ಗುಡುಗೋಕೆ ಶುರು ಮಾಡಿದ್ರು. ಅವಾಗ್ಲೇ ತಮಿಳುನಾಡಿನಲ್ಲಿ ಹೊಸ ಸಂಚಲನ ಸೃಷ್ಟಿಯಾಗಿತ್ತು.
ಅತ್ತ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಹಂತದಲ್ಲಿರುವಾಗಲೇ ಇತ್ತ ಇಂಡಿ ಒಕ್ಕೂಟ ಸಂಸತ್ನಲ್ಲಿ ಕೋಮು ಸೌಹಾರ್ದತೆಗೆ ಇದರಿಂದ ಧಕ್ಕೆ ಬರುತ್ತದೆ ಅಂತ ನೂರಕ್ಕೂ ಹೆಚ್ಚು ಸಂಸದರು ನ್ಯಾಯಾಧೀಶರಾದಂಥ ಸ್ವಾಮಿನಾಥನ್ ಅವರನ್ನ ವಾಗ್ದಂಡನೆಗೆ ಅಂದ್ರೆ ಮಹಾಭಿಯೋಗ ಒಳಪಡಿಸಬೇಕು ಎಂದು ಮನವಿ ಪತ್ರವನ್ನ ಲೋಕಸಭೆಯಲ್ಲಿ ಸ್ಪೀಕರ್ ಓಂ ಬಿರ್ಲಾಗೆ ಸಲ್ಲಿಸಿದ್ದಾರೆ. ಮದ್ರಾಸ್ ಹೈಕೋರ್ಟ್ ನ್ಯಾಯಾಧೀಶ ನ್ಯಾಯಮೂರ್ತಿ ಜಿ ಆರ್ ಸ್ವಾಮಿನಾಥನ್ ಅವರ ಪದಚ್ಯುತಿ ಕೋರಿ ಡಿಎಂಕೆ ಮತ್ತು ಇತರ ವಿರೋಧ ಪಕ್ಷಗಳ ಸಂಸದರು ಲೋಕಸಭಾ ಸ್ಪೀಕರ್ ಮುಂದೆ ಪ್ರಸ್ತಾವ ಮಂಡಿಸಿದ್ದಾರೆ. ನೂರ ಇಪ್ಪತ್ನಾಲ್ಕನೇ ವಿಧಿಯೊಂದಿಗೆ ಓದಲಾದ ಇನ್ನೂರ ಹದಿನೇಳನೇ ವಿಧಿಯ ಅಡಿಯಲ್ಲಿ ನ್ಯಾಯಮೂರ್ತಿ ಸ್ವಾಮಿನಾಥನ್ ಅವರನ್ನ ಪದಚ್ಯುತಗೊಳಿಸುವಂತೆ ಕೋರಿ ನಿರ್ಣಯ ಮಂಡಿಸಲಾಗಿದೆ. ಡಿಎಂಕೆ ನಾಯಕರಾದ ಟಿಆರ್ ಬಾಲು ಮತ್ತು ಕನಿಮೋಳಿ, ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್, ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ, ಎನ್ಸಿಪಿ ಎಸ್ಪಿಯ ಸುಪ್ರಿಯಾ ಸುಳೆ ಮುಂತಾದವರು ಪ್ರಸ್ತಾವನೆಗೆ ಸಹಿ ಹಾಕಿದ್ದಾರೆ. ಇದರಲ್ಲಿ ನಮ್ಮ ರಾಜ್ಯದ ಹಾಸನ ಸಂಸದರಾದ ಶ್ರೇಯಸ್ ಪಟೇಲ್, ರಾಯಚೂರು ಸಂಸದರಾದ ಕುಮಾರ್ ನಾಯ್ಕ್ ಹಾಗೂ ದಾವಣಗೆರೆ ಸಂಸದೆಯಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕೂಡ ಸಹ ಮಾಡಿದ್ದಾರೆ. ಇದರಿಂದ ಕೆರಳಿ ಕೆಂಡವಾಗಿರುವ ರಾಜ್ಯ ಬಿಜೆಪಿ ಕಾರ್ತಿಕ ದೀಪ ಆರಿಸಿದ ಹಿಂದೂ ವಿರೋಧಿಗಳು ಕರ್ನಾಟಕದ ಕಾಂಗ್ರೆಸ್ ಸಂಸದರು ಅಂತ ಪೋಸ್ಟ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಇನ್ನು ಗೃಹ ಸಚಿವ ಅಮಿತ್ ಶಾ ಕೂಡ ಮಧುರೈ ದೀಪ ವಿವಾದಕ್ಕೆ ಸಂಬಂಧಿಸಿದಂತೆ ನ್ಯಾಯಾಧೀಶ ಸ್ವಾಮಿನಾಥನ್ ವಿರುದ್ಧದ ಮಹಾಭಿಯೋಗ ನಡೆಗೆ ಅಮಿತ್ ಶಾ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೀಪ ಹಚ್ಚುವುದು ತಪ್ಪೇ ಎಂದು ಪ್ರಶ್ನಿಸಿದ ಶಾ, ಮತ ಬ್ಯಾಂಕ್ ರಾಜಕಾರಣಕ್ಕಾಗಿ ವಿಪಕ್ಷಗಳು ನ್ಯಾಯಾಧೀಶರನ್ನ ಗುರಿಯಾಗಿಸುತ್ತಿವೆ ಎಂದು ಲೋಕಸಭೆಯಲ್ಲಿ ಗುಡುಗಿದ್ರು. ಅಷ್ಟಕ್ಕೂ ಯಾರು ಈ ನ್ಯಾಯಮೂರ್ತಿ ಸ್ವಾಮಿನಾಥನ್? ಹಿಂದೆ ಯಾವೆಲ್ಲ ವಿವಾದ ಆರೋಪಗಳು ಕೇಳಿ ಬಂದಿದ್ವು ಅಂದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ. ವಿವಾದಿತ ಬೆಟ್ಟದಲ್ಲಿ ದೀಪ ಬೆಳಗಿಸಲು ಅವಕಾಶ ಕೊಡುವ ಮೂಲಕ ನಿರ್ದಿಷ್ಟ ಧರ್ಮ ಸಿದ್ಧಾಂತದ ಪರ ಪಕ್ಷಪಾತಿ ಧೋರಣೆ ತೋರಿದ್ದಾರೆ ಎಂಬ ಆರೋಪ ಮಾತ್ರ ನ್ಯಾಯಮೂರ್ತಿ ಸ್ವಾಮಿನಾಥನ್ ವಿರುದ್ಧ ಇಲ್ಲ. ಈ ಹಿಂದೆಯೂ ಅವರ ವಿರುದ್ಧ ಹಲವು ಆರೋಪಗಳು ಕೇಳಿ ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಎಂಟರಂದು ಮದ್ರಾಸ್ ಹೈಕೋರ್ಟ್ನ ಮಧುರೈ ಪೀಠ ಅಸಾಧಾರಣ ಸಂದರ್ಭಕ್ಕೆ ಸಾಕ್ಷಿಯಾಗಿತ್ತು. ತನ್ನ ವಿರುದ್ಧದ ವಕೀಲರೊಬ್ಬರ ಆರೋಪಗಳ ಕುರಿತು ಸ್ವತಃ ವಿಚಾರಣೆ ನಡೆಸಿದ ನ್ಯಾಯಾಧೀಶ ಸ್ವಾಮಿನಾಥನ್ ವಕೀಲನ ವಿರುದ್ಧ ಕಿಡಿಕಾರಿದ್ದರು. ವಿಚಾರಣೆ ವೇಳೆ ತನ್ನ ವಿರುದ್ಧ ಜಾತಿ ಮತ್ತು ಕೋಮು ಪಕ್ಷಪಾತದ ಆರೋಪ ಮಾಡಿದ್ದ ವಕೀಲ ವಂಚಿನಾಥನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದ ಸ್ವಾಮಿನಾಥನ್ ವಕೀಲ ವಂಚಿನಾಥನ್ ಅವರನ್ನ ನೀವೊಬ್ಬರು ಕಾಮಿಡಿ ಪೀಸ್ ಎಂದು ಜರೆದಿದ್ದರು.
R S S ಕಾರ್ಯಕ್ರಮದಲ್ಲಿ ಸಂವಿಧಾನದ ವಿರುದ್ಧ ಹೇಳಿಕೆ ಆರೋಪ. ನ್ಯಾಯಮೂರ್ತಿ ಸ್ವಾಮಿನಾಥನ್ ಅವರು ಜಾತ್ಯತೀತತೆ ಮತ್ತು ಕಾನೂನಿನ ನಿಯಮಕ್ಕೆ ವಿರುದ್ಧವಾದ ವಿಚಾರಗಳ ಪರವಾಗಿ ಬ್ಯಾಟಿಂಗ್ ಮಾಡುವ ಮೂಲಕ ಸಂವಿಧಾನಕ್ಕೆ ಮತ್ತು ತಮ್ಮ ಪ್ರಮಾಣ ವಚನಕ್ಕೆ ದ್ರೋಹ ಎಸಗಿದ್ದಾರೆ ಎಂದು ನಿವೃತ್ತ ನ್ಯಾಯಮೂರ್ತಿ ಕೆ ಚಂದ್ರು ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತೆರಡರಂದು ಚೆನ್ನೈನಲ್ಲಿ ನಡೆದ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಹೇಳಿದ್ದರು. ಸ್ವಾಮಿನಾಥನ್ ವಿರುದ್ಧ ಕಟು ಟೀಕೆ ಮಾಡಿದ್ದ ನ್ಯಾಯಮೂರ್ತಿ ಚಂದ್ರು ನ್ಯಾಯಮೂರ್ತಿ ಸ್ವಾಮಿನಾಥನ್ ಅವರನ್ನ ಒಬ್ಬ ವಿಚಿತ್ರ ವ್ಯಕ್ತಿ ಎಂದಿದ್ದರು. ಅವರು ನ್ಯಾಯಾಧೀಶರಾಗಿ ಸಂವಿಧಾನವನ್ನ ಎತ್ತಿ ಹಿಡಿಯುವುದಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದರೂ ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಸಂವಿಧಾನದ ವಿರುದ್ಧ ಮಾತನಾಡಿದ್ದಾರೆ ಎಂದು ತಿಳಿಸಿದ್ದರು. ನ್ಯಾಯಮೂರ್ತಿ ಸ್ವಾಮಿನಾಥನ್ ಅವರು ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾರತದ ಸಂವಿಧಾನ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡಿದ್ದಾರೆ. ನಮ್ಮ ಸಂವಿಧಾನ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರಿ ಕಾಯ್ದೆಯಿಂದ ನಕಲು ಮಾಡಿದ ಪುಸ್ತಕವಾಗಿದೆ ಎಂದು ಹೇಳಿದ್ದಾರೆ ಅಂತ ಚಂದ್ರು ಆರೋಪಿಸಿದ್ದರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.